ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ನ್ಯೂಸ್ ರೂಮ್ ಇಂದ. ದುರ್ಗೇಶ್, ಈ ಹಿಂದೆ ಸಿದ್ದರಾಮಯ್ಯನವರು ಹೇಳಿದ್ರು 2028ಕ್ಕೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ, ಇದೇ ನನ್ನ ಕೊನೆಯ ಚುನಾವಣೆ ಅಂತ ಈ ಹಿಂದೆ ಸ್ಪರ್ಧೆ ಮಾಡದಾಗ ಹೇಳಿದ್ರು. ಬಟ್ ಆ ಮಾತುಗಳು ಸುಳ್ಳು ಅನ್ನೋದಕ್ಕೆ ಈಗಿನಿಂದಲೇ ಕ್ಷೇತ್ರಗಳ ಹುಡುಕಾಟ ತಯಾರಿಗಳಾಗ್ತಾ ಇದೆ ಅಂತ. ಇದು ಸಿದ್ದರಾಮಯ್ಯನವರೇ ಮನಸ್ಸು ಮಾಡಿ ಸ್ಪರ್ಧೆ ಮಾಡಬೇಕು ಅಂತ ಹೋಗ್ತಾ ಇರೋದು ಅಥವಾ ಆಪ್ತರ ಒತ್ತಡದಿಂದ ಕ್ಷೇತ್ರಗಳ ಹುಡುಕಾಟ ಆಗ್ತಾ ಇದೆಯಾ ಅಂತ?
ಖಂಡಿತ ಶ್ರುತಿ, ಏನು CM ಸಿದ್ದರಾಮಯ್ಯವರು ಮುಂಬರುವ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಲ್ಲ ಅನ್ನುವಂಥ ಮಾತುಗಳನ್ನ ಹೇಳಿದ್ರು. ಆದರೆ ಪವರ್ ಶೇರಿಂಗ್ ವಿಚಾರ ಯಾವಾಗ ಮುನ್ನೆ ಬಂತು, ಅದರಲ್ಲೂ ಕೂಡ CM Siddaramaiah, DCM dk Shivakumar ಅವರಿಗೆ ಅಧಿಕಾರ ತ್ಯಾಗ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ಒಂದಿಷ್ಟು ಏನು ಸಾಕಷ್ಟು ಒತ್ತಡಗಳು ಕೂಡ ಒತ್ತಡ ಇರೋದ ಕೆಲಸ ಆಯಿತು. ಆ ಸಂದರ್ಭದಲ್ಲಿ CM Siddaramaiah ಅವರು ಮಾಧ್ಯಮಗಳಿಗೆ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅದರಲ್ಲೂ ಕೂಡ ನಾನು 2028ಕ್ಕೆ ಚುನಾವಣೆಗೆ ನಿಲ್ಲಬೇಕು ಅನ್ನೋದಿದೆ, ಸ್ನೇಹಿತರು ಮತ್ತು ಕ್ಷೇತ್ರದ ಜನ ಅಪಾರ ಪ್ರಮಾಣದ ಜನರು ಕೂಡ ಒತ್ತಡವನ್ನು ಹೇರ್ತಿದ್ದಾರೆ, ಹೀಗಾಗಿ 2028ಕ್ಕೆ ಸ್ಪರ್ಧೆ ಮಾಡೋಣ ನೋಡ್ತೀನಿ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ಹೀಗಾಗಿ CM Siddaramaiah 2028ಕ್ಕೆ ಮತ್ತೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಾ ಇದೆ. ಜೊತೆಗೆ ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಿರುವಂಥದ್ದು. ಹೀಗಾಗಿ 2023ರ ಚುನಾವಣೆಯಲ್ಲಿ ಅವರ ಪುತ್ರ ಇರುವಂಥ ಯತೀಂದ್ರ ಅವರ ವರುಣಾ ಕ್ಷೇತ್ರವನ್ನು ತ್ಯಾಗ ಮಾಡಿದರು. ವರುಣಾ ಕ್ಷೇತ್ರವನ್ನು CM Siddaramaiah ಅವರಿಗೆ ಬಿಟ್ಟು ಕೊಟ್ಟಿದ್ರು. ಹೀಗಾಗಿ ಮಗನಿಗಾಗಿ ಈ ಒಂದು ಕ್ಷೇತ್ರವನ್ನು ತ್ಯಾಗ ಮಾಡುವ ಮೂಲಕ ಬೇರೆ ಕ್ಷೇತ್ರಗಳಲ್ಲಿ CM Siddaramaiah ಸ್ಪರ್ಧೆ ಮಾಡ್ತಾರೆ ಅನ್ನುವಂಥದ್ದು ಬಹಳ ಕುತೂಹಲವನ್ನು ಮೂಡಿಸ್ತಾ ಇದೆ. ಯಾಕಂದ್ರೆ 2013ರಲ್ಲಿ CM Siddaramaiah ಬಾದಾಮಿಯಿಂದ ಸ್ಪರ್ಧೆಯನ್ನು ಮಾಡಿದ್ರು. ಜೊತೆಗೆ ಈ ಮೈಸೂರಿನಲ್ಲೂ ಕೂಡ, ಏನು ಮೈಸೂರು ಕ್ಷೇತ್ರದಿಂದಲೂ ಕೂಡ ಸ್ಪರ್ಧೆಯನ್ನು ಮಾಡಿದರು. ಹೀಗಾಗಿ ಎರಡು ಕ್ಷೇತ್ರದಲ್ಲಿ CM Siddaramaiah ಅವರು ಕ್ಷೇತ್ರಗಳನ್ನ ಹುಡುಕ್ತಿದ್ದಾರೆ. ಅವರ ಬಳಗದಲ್ಲಿರುವಂತಹ ಒಂದಿಷ್ಟು ಜನರು, ಅದರ ಅಧ್ಯಯನ ಟೀಮ್ ಇದೆ. ಆ ಒಂದು ಟೀಮ್ CM Siddaramaiah ಅವರು ಯಾವ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದರೆ ಮುಂಬರುವಂಥ 2028ರ ಚುನಾವಣೆಯಲ್ಲಿ ಸುಲಭವಾಗಿ ಗೆಲುವನ್ನು ಸಾಧಿಸಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿದೆ. ಪ್ರಮುಖವಾಗಿ ಚಿಕ್ಕಪೇಟೆ ಮತ್ತು ಪದ್ಮನಾಭನಗರದ ಎರಡು ಕ್ಷೇತ್ರಗಳ ಹೆಸರು CM Siddaramaiah ಅವರ ಸ್ಪರ್ಧೆ ಮಾಡುವಂಥ ಕ್ಷೇತ್ರ ಅಂತ ಹೇಳಲಾಗ್ತಾ ಇದೆ. ಪ್ರಮುಖವಾಗಿ ಈ ಕ್ಷೇತ್ರಗಳಲ್ಲಿರುವಂತಹ ಅಹಿಂದ ಮತಗಳ ಮೇಲೆ CM Siddaramaiah ಕಣ್ಣಿಟ್ಟಿರುವಂಥದ್ದು. ಮುಸ್ಲಿಂ ಮತ್ತು ಕುರುಬ ಹಿಂದುಳಿದ ವರ್ಗಗಳ ಮತಗಳಿದ್ದರೆ CM Siddaramaiah ಸುಲಭವಾಗಿ ಈ ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಬಹುದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟಿದ್ದಾರೆ ಎನ್ನಲಾಗ್ತಾ ಇದೆ. ಚಿಕ್ಕಪೇಟೆ ಈಗಾಗಲೇ ಗರುಡಾಚಾರ್ಯ ಇರುವಂಥದ್ದು, ಇತ್ತ ಪದ್ಮನಾಭನಗರದಲ್ಲಿ ಆರ್ ಅಶೋಕ್ ಅವರು ಸ್ಪರ್ಧೆಯನ್ನು ಮಾಡಿ ಗೆಲುವನ್ನು ಸಾಧಿಸಿರುವಂಥದ್ದು. ಈ ಎರಡು ಕ್ಷೇತ್ರಗಳಲ್ಲಿ CM Siddaramaiah ಅವರಿಗೆ ಬೀಳುವಂಥ ಮತಗಳ ಮೇಲೆ ಲೆಕ್ಕಾಚಾರದ ಮೇಲೆ ಇವರ ವಿರುದ್ಧ ಸ್ಪರ್ಧೆ ಮಾಡಿದರೆ CM Siddaramaiah ಅವರಿಗೆ ಗೆಲುವಾಗತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರ ಇದೆ. ಹೀಗಾಗಿ ಎರಡು ಕ್ಷೇತ್ರಗಳ ಮೇಲೆ ಕಣ್ಣಿಟ್ಟು 2028ರ ಚುನಾವಣೆಗೆ ಈಗ CM Siddaramaiah ಅವರು ತಯಾರಿ ನಡೆಸಿದ್ದಾರೆ. ಜೊತೆಗೆ ವರುಣಾ ಕ್ಷೇತ್ರವನ್ನು ಯತೀಂದ್ರ ಅವರಿಗೆ ಬಿಟ್ಟುಕೊಡುವ ಮೂಲಕ ಮಗನನ್ನು ಕೂಡ ಗೆಲ್ಲಿಸಿಕೊಳ್ಬೇಕು, ಜೊತೆಗೆ ಇತ್ತ CM Siddaramaiah ಅವರು ಕೂಡ ಗೆಲ್ಲಬೇಕು ಅನ್ನುವ ನಿಟ್ಟಿನಲ್ಲಿ ಈ ಒಂದು ತಂತ್ರವನ್ನ ಹೆಣೆಯಲಾಗಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ 2028ರ ಚುನಾವಣೆಗೆ CM Siddaramaiah ಅವರ ನಾಯಕತ್ವವೇ ಬೇಕು ಅನ್ನುವಂಥ ಒಂದಿಷ್ಟು ಸಚಿವರ ಒತ್ತಡ ಇರುವಂಥದ್ದು. ಅಹಿಂದ ಮತಗಳ ಮೇಲೆ ಮತ್ತು ಅಹಿಂದ ಮತಗಳೇ ಕಾಂಗ್ರೆಸ್ಗೆ ಪರವಾಗಿರುವುದರಿಂದ ಅಹಿಂದ ನಾಯಕರಾಗಿರುವಂಥ CM Siddaramaiah ಅವರನ್ನ ಉಳಿಸಿಕೊಳ್ಬೇಕನ್ನುವಂಥದ್ದು ಒಂದು ಕಡೆ ಲೆಕ್ಕಾಚಾರ ಆಗಿದೆ. ಇತ್ತ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಮಹದೇವಪ್ಪ, ಜಮೀರ್ ಅಹಮದ್ ಸೇರಿದಂತೆ ಎಲ್ಲರೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅತ್ಯಾಪ್ತ ಆಗಿರೋದ್ರಿಂದ ಬೆಂಗಳೂರಿನ ಕ್ಷೇತ್ರಗಳಲ್ಲಿ ಓಡಾಡಿದರೆ, ಬೆಂಗಳೂರಿನಲ್ಲಿ ಸ್ಪರ್ಧೆ ಮಾಡಿದರೆ ಇವರ ಒಂದು ಬೆಂಬಲದ ಮೂಲಕ ಸಿಎಂ ಸಿದ್ದರಾಮಯ್ಯ ಗೆಲುವನ್ನು ಸಾಧಿಸಬಹುದು. ಜೊತೆಗೆ ಆರ್ ಅಶೋಕ್ ಅವರು ಸ್ಪರ್ಧೆ ಮಾಡುವ ಕ್ಷೇತ್ರದಲ್ಲೂ ಕೂಡ ಮುಸ್ಲಿಂ ಮತ್ತು ಹಿಂದುಳಿದ ಮತಗಳು ಜಾಸ್ತಿ ಇರೋದ್ರಿಂದ ಈ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾರೆ ಅನ್ನಲಾಗ್ತಾ ಇದೆ. ಚಿಕ್ಕಪೇಟೆಯಲ್ಲೂ ಅಷ್ಟೇ ಸಾಕಷ್ಟು ಮುಸ್ಲಿಂ ಮತಗಳಿದ್ದಾವೆ ಮತ್ತು ಹಿಂದುಳಿದ ಮತಗಳಿರೋದ್ರಿಂದ ಈ ಒಂದು ಕ್ಷೇತ್ರದಲ್ಲಿ ಸಿಎಂ ಸಿದ್ದರಾಮಯ್ಯ 2028ಕ್ಕೆ ಸ್ಪರ್ಧೆಯನ್ನು ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ ಮೂಡಿಸ್ತಿರುವಂಥದ್ದು. ಶ್ರುತಿ.
ಓಕೆ, ಇದರ ಮೂಲಕ ಯಾವ ಸಂದೇಶವನ್ನ ಕೊಡ್ತಿದ್ದಾರೆ ದುರ್ಗೇಶ್? ಈಗ ಈ ಅವಧಿಯಲ್ಲೂ ಕೂಡ ಸಿಎಂ ಕುರ್ಚಿ ಬಿಟ್ಕೊಡಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ ಅಂತ. If suppose ಈಗ ಹೈಕಮಾಂಡ್ ಮಟ್ಟದಲ್ಲೇ ಒಪ್ಪಂದ ಆಗಿ ಅವರು ಸಿಎಂ ಕುರ್ಚಿಯಿಂದ ಕೆಳಗಿಳಿದ ಮೇಲೆ dk shivakumar ಅವರು if suppose CM ಆದ್ರೆ 2028ಕ್ಕೆ ಜಸ್ಟ್ ಒಬ್ಬ ಸ್ಪರ್ಧಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಸಿದ್ದರಾಮಯ್ಯನವರು ರೆಡಿ ಇರ್ತಾರಾ ಅಂತ. ಯಾಕಂದ್ರೆ ಸಿಎಂ ಕುರ್ಚಿ ಇರಲ್ಲ, ಅಧಿಕಾರ ಇರಲ್ಲ, ಅದನ್ನ ಹೊರತುಪಡಿಸಿ ಹೊಸದೊಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರೆ ಅಷ್ಟು ಈಸಿ ಆಗಿರುತ್ತಾ ಗೆಲ್ಲೋದು ಅಂತ ಏನ್ ಲೆಕ್ಕಾಚಾರಗಳಾಗ್ತಾ ಇದೆ ಅಂತ ಆಪ್ತ ಬಳಗದಲ್ಲಿ?
ಖಂಡಿತ ಶ್ರುತಿ, ನೀವು ಹೇಳಿದಂತೆ 2028ಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ರಾಜಕೀಯದಿಂದ ದೂರ ಉಳಿತಾರೆ, ಮಗ ಯತೀಂದ್ರ ಸ್ಪರ್ಧೆ ಮಾಡ್ತಾರೆ, ಮುಂಬರುವಂತಹ ಚುನಾವಣೆಗಳಿಗೆ ನನ್ನದೇ ನಾಯಕತ್ವ ಅನ್ನುವ ನಿಟ್ಟಿನಲ್ಲಿ ಒಂದಿಷ್ಟು ಜನರು ಈಗಾಗಲೇ ಸ್ಪರ್ಧೆಗಿಳಿದಿದ್ದಾರೆ. ಸಿಎಂ ರೇಸ್ನಲ್ಲೂ ಕೂಡ ಆಕಾಂಕ್ಷೆಯನ್ನು ವ್ಯಕ್ತಪಡಿಸಿ ರೇಸ್ನಲ್ಲಿದ್ದಾರೆ. DCM dk shivakumar ಸೇರಿದಂತೆ ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, KH Muniyappa ಎಲ್ಲರೂ ಕೂಡ ಆ ಒಂದು 2028ರ ಒಂದು ಟ್ರಂಪ್ ಕಾರ್ಡನ್ನು ಪ್ಲೇ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. 2028ಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ಬೆಂಬಲವನ್ನು ತೆಗೆದುಕೊಂಡೇ ಮುಂದಿನ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ರೆ ನಾವು ಸಿಎಂ ಆಗ್ಬೋದು ಅನ್ನೋ ಲೆಕ್ಕಾಚಾರದಲ್ಲಿರುವಂಥದ್ದು. ಆದರೆ ಸಿಎಂ ಸಿದ್ದರಾಮಯ್ಯ ಅವರು 2028ಕ್ಕೂ ಕೂಡ ಸ್ಪರ್ಧೆ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳಿರೋದ್ರಿಂದ ಇವರಲ್ಲೂ ಕೂಡ ಒಂದಿಷ್ಟು ಆತಂಕ ಮೂಡಿದೆ. 2028ಕ್ಕೆ ಮತ್ತೇನಾಗುತ್ತೋ ಅಥವಾ ಸಿಎಂ ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲೇ ಚುನಾವಣೆಗೆ ಹೋದರೆ ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಪಟ್ಟಕ್ಕಾಗಿ ನಿಂತು ಬಿಡ್ತಾರೇನೋ ಅನ್ನುವಂಥದ್ದು ಕೂಡ ಇರುವಂಥದ್ದು. ಹೀಗಾಗಿ DCM dk shivakumar ಅವರು ಕೂಡ KPCC ಅಧ್ಯಕ್ಷ ಸ್ಥಾನವನ್ನು ತ್ಯಾಗ ಮಾಡೋದಕ್ಕೆ ನಾನು ಕೂಡ ಸಿದ್ಧನಿದ್ದೇನೆ ಅನ್ನುವಂಥ ಮಾತನ್ನ ಒಂದ್ ಕಡೆ ಹೇಳ್ತಾ ಇದ್ರೆ, 2028ಕ್ಕೆ ನಾನು ರೇಸ್ನಲ್ಲಿದ್ದೇನೆ ಅನ್ನುವಂಥ ಮಾತನ್ನ ಸತೀಶ್ ಜಾರಕಿಹೊಳಿ ಹೇಳ್ತಿದ್ದಾರೆ. ಹೀಗಾಗಿ KPCC ಅಧ್ಯಕ್ಷ ಸ್ಥಾನ, ಸಿಎಂ ಬದಲಾವಣೆ ವಿಚಾರ, ಸಿಎಂ ಸಿದ್ದರಾಮಯ್ಯ ಅವರು ಮುಂಬರುವ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡ್ತಾರಾ ಮಾಡಲ್ವೋ ಅನ್ನುವಂಥದ್ದು ವಿಚಾರ ಕೂಡ ಬಹಳ ಚರ್ಚೆ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ 2028ಕ್ಕೆ ಸ್ಪರ್ಧೆಯನ್ನ ಮಾಡಿದರೆ ಸಹಜವಾಗಿ ಅವರು ಸಿಎಂ ಆಕಾಂಕ್ಷೆ ಆಗಿದ್ದೇ ಇರ್ತಾರೆ. 2028ರವರೆಗೂ ಕೂಡ ಅವರೇ ಇರ್ಬೇಕನ್ನುವಂಥ ಮಾತುಗಳಿದೆ. ಸಿಎಂ ಸಿದ್ದರಾಮಯ್ಯ ಅವರ ನಾಯಕತ್ವ ಸಿಕ್ಕಿದ್ರೆ ಅವರೇ ಮುಂದುವರಿಬೇಕನ್ನೋ ಮತ್ತು ಕೂಗು ಅದೇ ಸಂಪೂರ್ಣ ಅವಧಿ ಸಿಎಂ ಆಗಿರುವಂಥ ವಿಚಾರಗಳು ಈಗ ಹೆಂಗೆ ಬರ್ತಿದೆಯಲ್ಲ, ಇದೇ ರೀತಿ 28ಕ್ಕೂ ಕೂಡ ಸಿದ್ದರಾಮಯ್ಯನವರೇ ಸಿಎಂ ಆಗಬೇಕು ಅನ್ನುವಂಥ ಕೂಗು ಎದ್ದೇಳುವಂಥದ್ದು ಸಾಧ್ಯತೆ ಇರುತ್ತೆ. ಹೀಗಾಗಿ 2028ಕ್ಕೆ ಸಿಎಂ ಸಿದ್ದರಾಮಯ್ಯ ಅವರ ನಡೆ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಇದು ಸಿದ್ದರಾಮಯ್ಯನವರ ಮುಂದಿನ ನಡೆ ಏನಾಗಿರುತ್ತೆ ಅಂತ ಬಹುತೇಕರು ಪ್ರಶ್ನೆ ಮಾಡ್ತಿದ್ರಲ್ಲ, ಖಂಡಿತ 2028ಕ್ಕೂ ಕೂಡ ರಾಜಕೀಯದಲ್ಲಿ ಸಕ್ರಿಯರಾಗಿರ್ತಾರೆ. ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ಈಗಿನಿಂದಲೇ ತಯಾರಿಗಳು ಆಗ್ತಾ ಇದೆ ಅಂತ. ಮೋಸ್ಟ್ಲಿ ಇದು ಯಾರಿಗೆ ಶಾಕಿಂಗ್ ನ್ಯೂಸ್ ಗೊತ್ತಿಲ್ಲ, dk shivakumar ಅವರ ಆಪ್ತ ಬಳಗಕ್ಕೋ ಕಾಂಗ್ರೆಸ್ ನಾಯಕರಿಗೋ ಗೊತ್ತಿಲ್ಲ, ಅದನ್ನ ಕಾದ್ ನೋಡ್ಬೇಕು.